ಏಪ್ರಿಲ್ ಆರನೇ ತಾರೀಕು ಸೌಜನ್ಯ ಹೋರಾಟ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯ ಮುಂದೆ. ಎಲ್ಲಿ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿ ದೇಹವನ್ನು ಬಿಸಾಕಿದ್ರು ಅದೇ ಜಾಗದಿಂದ ಹೋರಾಟವನ್ನ ಮಹೇಶ್ ತಿಮರೋಡಿ ಅಣ್ಣವರ ಒಂದು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ರಾಜ್ಯದ ದೇಶದ ಜನರು ಯಾರೆಲ್ಲ ನೀವು ಬೆಂಬಲ ಕೊಡ್ತಾ ಇದ್ದೀರಾ, ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಹೇಳಿ ಪ್ರತಿಯೊಬ್ರು ಸಹ ಈ ಹೋರಾಟದಲ್ಲಿ ಭಾಗವಹಿಸಿ, ಮುಖ್ಯವಾಗಿ ಯಾರೆಲ್ಲ ಸೌಜನ್ಯಗಳಿಗೆ ನ್ಯಾಯ ಸಿಕ್ಕಿದೆ, ಸೌಜನ್ಯ ನ್ಯಾಯ ಸಿಕ್ಕಿದೆ, ಸೌಜನ್ಯಳ ಹೆಸರಿಟ್ಕೊಂಡು ಅಂಗಲಾಚಿ ಬಟ್ಲಿಡ್ದು ಹೋರಾಟ ಮಾಡ್ತಾ ಇದಾರೆ, ಹಣ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇರುವಂತ ವಸಂತ್ ಗಿಳಿಯಾರ್, ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ, ಜಯಪ್ರಕಾಶ್ ಶೆಟ್ಟಿ, ಇನ್ನೆಲ್ಲ ನಿಮ್ಮ ತಂಡ ಯಾವ್ದಿದೆ ಪ್ರತಿಯೊಬ್ರು ನೀವು ಸಹ ನಮ್ಮ ಸೌಜನ್ಯಳ ಹೋರಾಟಕ್ಕೆ ಏಪ್ರಿಲ್ ಆರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯ ಹತ್ರ ಎಲ್ಲಾರು ಭೇಟಿ ಆಗೋಣ. ನಮ್ಮೆಲ್ಲರ ಹೋರಾಟ ಸೌಜನ್ಯಳಿಗೆ ಜಸ್ಟಿಸ್ಗೋಸ್ಕರ, ಸೌಜನ್ಯಳ ನಿಜವಾದ ಅಪರಾಧಿ ಆರೋಪಿ ಯಾರು ಅವಳನ್ನ ಅತ್ಯಾಚಾರ ಮಾಡಿದ್ದಂತ ಆ ತನಿಖಾ ಅಧಿಕಾರಿಗಳು ಯಾರು ಸಾಕ್ಷಿ ನಾಶ ಮಾಡಿದಾರೆ ಅವರು ಎಲ್ಲರ ತನಿಖೆ ಆಗ್ಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿದೊಂದು ಹೋರಾಟ. ಯಾವದ ಧರ್ಮದ ವಿರುದ್ಧ ಇಲ್ಲ, ಇಲ್ಲ ದೇವಸ್ಥಾನದ ವಿರುದ್ಧ ಇಲ್ಲ, ಯಾವ ವ್ಯಕ್ತಿಯ ವಿರುದ್ಧ ಇಲ್ಲ, ಸತ್ಯಕ್ಕೋಸ್ಕರ ಈ ಹೋರಾಟ ಪ್ರತಿಯೊಬ್ರು ಭಾಗವಹಿಸಿ ಜಸ್ಟಿಸ್ ಫಾರ್ ಸೌಜನ್ಯ.